ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ದೇಶವನ್ನೇ ನಿಂದಿಸುವ ದೇಶದಲ್ಲಿ ಅಸ್ಥಿರತೆಯನ್ನು ಸೃಷ್ಟಿ ಮಾಡುವ ಕೆಲಸವನ್ನು ಬಹಳ ಗೌಪ್ಯವಾಗಿ ಮೊದಲಿಂದ ಮಾಡ್ತಾ ಬರ್ತಾ ಇತ್ತು ಅದು ಯಾವಾಗಲೂ ಕೂಡ ದೇಶದ್ರೋಹದ ಕೆಲಸವನ್ನ ಥರ್ಡ್ ಪಾರ್ಟಿ ಕಡೆಯಿಂದ ಮಾಡ್ತಿತ್ತು ಈಗ ಈಗ ಥರ್ಡ್ ಪಾರ್ಟಿ ಬೇಕಾಗಿಲ್ಲ ಅವ್ರಿಗೆ ನೇರ ನೇರವಾಗಿ ಹೊರಟು ಏನು ನೆರೆಟಿವ್ ಸೆಟ್ ಮಾಡೋದಕ್ಕೆ ಹಲವು ಬಗೆಯ ತಂತ್ರಗಾರಿಕೆಗಳನ್ನ ಕಾಂಗ್ರೆಸ್ ಪಕ್ಷ ಆಗಿಂದಾಗ್ಗೆ ಮಾಡ್ತಾ ಇದೆ ಕೇಂದ್ರ ಸರ್ಕಾರದಲ್ಲಿ ಇವತ್ತಿನವರೆಗೆ ಒಂದೇ ಒಂದು ಭ್ರಷ್ಟಾಚಾರದ ವಾಸನೆ ಬಂದಿಲ್ಲ ಆದರೂ ಕೂಡ ಪ್ರಧಾನಮಂತ್ರಿಗಳನ್ನ ಭ್ರಷ್ಟಾಚಾರದ ಹೆಸರಿನಲ್ಲಿ ಕಾಂಗ್ರೆಸ್ ಯಾವಾಗಲೂ ಕೂಡ ನಮೂದಿಸ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಇದು ಒಂದು ಕಡೆ ಆದರೆ ಇವತ್ತಿನವರೆಗೆ ಅವ್ರು ಹೋಗಿ ಎಲೆಕ್ಷನ್ ಕಮಿಷನ್ ಬಗ್ಗೆ ಈಗಾಗಲೇ ಟೀಕಾ ಪ್ರಹಾರ ಮಾಡಿದ್ದಾರೆ ಅದನ್ನು ಮಾಡ್ಕೊಂಡ್ಲಿ ನಮ್ಮದೇನು ಅದರಲ್ಲಿ ಮಾತಿಲ್ಲ ಆದರೆ ನಮ್ಮ ಪಕ್ಷವನ್ನ ಮತ್ತು ಪ್ರಧಾನಮಂತ್ರಿಗಳನ್ನ ವೋಟ್ ಶೋರಿ ಗದ್ದಿ ಚೋಡೋ ವೋಟ್ ಶೋರಿ ಗದ್ದಿ ಚೋಡೋ ಅಂತೇಳಿ ಯಾರ ಬಗ್ಗೆ ಮಾತಾಡ್ತಿರೋದು ಬಿಜೆಪಿ ಮತ್ತು ಪ್ರಧಾನಮಂತ್ರಿಗಳ ಬಗ್ಗೆ ಚೋರಿ ಎಲ್ಲಾಗಿದೆ ನಿಜವಾದ ಚೋರಿ ಕಾಂಗ್ರೆಸ್ ಇಂದಿರಾ ಗಾಂಧಿ ಅವರು ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಎಮರ್ಜೆನ್ಸಿಯನ್ನ ಈ ದೇಶದ ಮೇಲೆ ಹಾಕಿದ್ದ ಯಾಕೆ ಕೋರ್ಟ್ ಆದೇಶ ಬಂತು ಇವರು ವೋಟ್ ಚೋರಿ ಮಾಡಿದ್ದಾರೆ ಆದ್ದರಿಂದ ಅವರನ್ನ ಸದಸ್ಯತ್ವದಿಂದ ರಾಯಬರೇಲಿ ಕ್ಷೇತ್ರದಿಂದ ಅನೂರ್ಜಿತಗೊಳಿಸಲಾಯಿತು ಅದಕ್ಕೆ ತಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ವೋಟ್ ಚೋರಿ ಅಂದರು ಇದು ರಾಹುಲ್ ಗಾಂಧಿಗೆ ಗೊತ್ತಿಲ್ವಾ ಎರಡನೇ ವಿಷಯ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಯಿತು ಈಗ ಹೇಳ್ತಾರೆ ಎಲೆಕ್ಷನ್ ಕಮಿಷನ್ನು ಬಿಜೆಪಿಯ ಪರವಾಗಿ ಕೆಲಸ ಮಾಡ್ತಾ ಇದೆ ವೋಟ್ ಚೋರಿಗೆ ಅವರು ಕಾರಣರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ನೀಡಿದ್ದಾರೆ ಆಪಾದನೆ ಬೇರೆ ಇರಲಿ ಆದರೆ ತೊಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಗೌರವಾನ್ವಿತ ಮಾಜಿ ಪ್ರಧಾನಿಗಳಾಗಿದ್ದ ಮಾನ್ಯ ರಾಜೀವ್ ಗಾಂಧಿಯವರು ತಮಿಳ್ನಾಡಿನ ಪೆರಂಬೂದುನಲ್ಲಿ ಬಾಂಬ್ ಬ್ಲಾಸ್ಟ್ನಲ್ಲಿ ತೀರ್ಕೊಂಡು ಹೋಗ್ತಾರೆ ಎಲೆಕ್ಷನ್ ಕಮಿಷನ್ನ ವಿಚಾರ ಏನಿದೆ ಅಂತಂದ್ರೆ ಯಾವ ವ್ಯಕ್ತಿ ತಾನು ನಾಮಿನೇಷನ್ ಮಾಡಿದ ಮೇಲೆ ಆ ಕ್ಷೇತ್ರದಲ್ಲಿ ಅಭ್ಯರ್ಥಿ ಯಾರಾದರೂ ತೀರ್ಕಂಡ್ರೆ ಆ ಕ್ಷೇತ್ರದ ಚುನಾವಣೆ ಮಾತ್ರ ಮುಂದೂಡಲ್ಪಡುತ್ತೆ ಆದರೆ ಆವತ್ತಿನ ಚುನಾವಣೆ ಆಯೋಗ ಮಾಡಿದ್ದೇನು ಇಡೀ ದೇಶದ ಚುನಾವಣೆ ಯಾವುದು ಚುನಾವಣೆ ಮುಗಿದೋಗಿತ್ತು ಅದನ್ನು ಬಿಟ್ಟರು ಎಲ್ಲೆಲ್ಲಿ ಚುನಾವಣೆಗಳು ಆಗಿರಲಿಲ್ಲವೋ ಅದನ್ನು ಹದಿನೈದು ಇಪ್ಪತ್ತು ದಿನಗಳ ಕಾಲ ಮುಂದೂಡಿದರು ಇದು ನಿಜವಾದ ವೋಟ್ ಚೋರಿ ಯಾವ ಚುನಾವಣೆಗಳು ಮೊದಲ ಹಂತದಲ್ಲಿ ಆಗಿತ್ತುವೋ ಅಲ್ಲಿ ಎಲ್ಲ ಕಡೆಯಲ್ಲೂ ಕಾಂಗ್ರೆಸ್ ಅನೇಕ ಕಡೆಗಳಲ್ಲಿ ಡೆಪಾಸಿಟ್ ಕಳ್ಕೊಂಡಿತ್ತು ಸೋತಿದ್ದ ಸೋತರು ಆದರೆ ಅದೇ ರಾಜೀವ್ ಗಾಂಧಿಯವರು ತೀರ್ಕಂಡ ನಂತರ ಹದಿನೈದು ದಿವಸಗಳ ನಂತರ ಎಲ್ಲೆಲ್ಲಿ ಚುನಾವಣೆಗಳಾಯ್ತೋ ಅಲ್ಲೆಲ್ಲ ಕಡೆಯಲ್ಲೂ ಕೂಡ ಕಾಂಗ್ರೆಸ್ ಜಯ ಬಾರಿಸಿತು ಯಾಕೆ ಮಾನ್ಯ ರಾಜ್ ರಾಜೀವ್ ಗಾಂಧಿಯವರು ತೀರ್ಕಂಡ ಕಾರಣ ಅನುಕಂಪ ಆಯಿತು ಅನುಕಂಪ ಬಂತು ಅವರಿಗೆ ಆ ಕಾರಣದಿಂದ ತೊಂಬತ್ತೊಂದರಲ್ಲಿ ಸರ್ಕಾರ ಕಾಂಗ್ರೆಸ್ ರಚನೆ ಮಾಡಿದ್ದು ಅಂದರೆ ಯಾವ ರೀತಿ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಚುನಾವಣಾ ಆಯೋಗವನ್ನು ಬಳಕೆ ಮಾಡ್ತಿತ್ತು ಅನ್ನೋದು ಇದು ಅವರಿಗೆ ಇಳಿಯತಕ್ಕಂಥ ಕನ್ನಡಿ ಹೀಗಿದ್ರೂ ಕೂಡ ಈಗ ನಮ್ಮ ಮೇಲೆ ಆಪಾದನೆ ಮಾಡ್ತಿದ್ದಾರೆ ಇದರಲ್ಲಿ ಹುರುಳಿಲ್ಲ ಇದುವರೆಗೂ ಕೂಡ ಬೀದಿಯಲ್ಲಿ ಭಾಷಣ ಮಾಡ್ತಾರೆ ಎಲೆಕ್ಷನ್ ಕಮಿಷನ್ಗೆ ಮಾತ್ರ ಪಿಟಿಷನ್ ಇದುವರೆಗೂ ಕೊಟ್ಟಿಲ್ಲ ಅವರಿಗೆ ಕೋರ್ಟು ಚೀಮಾರಿ ಹಾಕಿದೆ ಎಲೆಕ್ಷನ್ ಕಮಿಷನ್ ಅವರಿಗೆ ಗೌರವವನ್ನು ಕೊಟ್ಟಿಲ್ಲ ಇದು ಒಂದು ಕಡೆ ಎರಡನೇದು ಯಾವ ರೀತಿ ಜನಾಂಗಗಳನ್ನು ಓಲೈಸಿ ಕೆಲವರನ್ನು ಎತ್ತಿ ಕಟ್ತಾರೆ ಅಂತಂದ್ರೆ ಅತಿಯಾದ ಓಲೈಕೆ ಮತ್ತು ಜನಾಂಗಗಳನ್ನು ಎತ್ತಿ ಕಟ್ಟುವ ಕಾರಣ ಇವತ್ತು ಇಡೀ ದೇಶದಲ್ಲಿ ಐ ಲವ್ ಮೊಹಮ್ಮದ್ ಅಂತಕ್ಕಂಥ ವಿಚಾರ ಬಂದಿದೆ ಇದು ನೇರ ನೇರ ಹಣಾಹಣಿಗೆ ಕಾರಣವಾಗ್ತಾ ಇದೆ ಇದು ಕರ್ನಾಟಕಕ್ಕೂ ಕೂಡ ಕಾಲಿಟ್ಟಿದ್ದು ದಾವಣಗೆರೆಯಲ್ಲಿ ಮೊನ್ನೆ ಗಲಭೆ ಆಗಿದೆ ಇಲ್ಲಿ ಆಗಿರ್ತಕ್ಕಂಥದ್ದು ಗಂಗಮ್ಮ ಶ್ರೀಮತಿ ಗಂಗಮ್ಮ ಅವರ ಮಗ ರಾಮಕೃಷ್ಣ ಅಂತಕ್ಕಂಥವ್ರು ಇವರಿಬ್ಬರು ಕೂಡ ಪರಿಶಿಷ್ಟ ಜಾತಿಯವರು ಅಲ್ಲಿ ಬ್ಯಾನರ್ ಹಾಕಲಿಕ್ಕೆ ಬಂದ ವ್ಯಕ್ತಿಗಳು ಇವರ ಮನೆ ಬಾಗಿಲ ಹತ್ರನೇ ಅಂಟಿಸಿದ್ರು ಅದಕ್ಕೆ ಅವರು ವಿರೋಧ ವ್ಯಕ್ತಪಡಿಸಿದ್ರು ನಮ್ಮ ಮನೆ ಬಾಗಿಲ ಹತ್ರ ಯಾಕೆ ಹಾಕ್ತಾ ಇದ್ದೀರಿ ಹಾಕ್ಬೇಡಿ ಅಂತ ಅಂದಿದ್ದ ತಕ್ಷಣ ಅವರೆಲ್ಲ ಸೇರ್ಕೊಂಡು ಆ ತಾಯಿ ಹೆಣ್ಣು ಮಗಳಿಗೆ ಹಿಡಿದು ಥಳಿಸಿದ್ದಾರೆ ಆ ರಾಮಕೃಷ್ಣ ಅಂತಕ್ಕಂಥ ಯುವಕನಿಗೆ ಕೂಡ ಒಡೆದಿದ್ದಾರೆ ಅದು ಆ ಯಮ್ಮನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರಂತೆ ಈಗ ನನಗೆ ಮೆಸೇಜ್ ಬಂದಿದ್ದು ಅವರು ಪರಿಶಿಷ್ಟ ಜಾತಿಯವರು ಅದರ ಪರಿಶಿಷ್ಟ ಪಂಗಡದವರು ಕೂಡ ಒಂದು ಎರಡು ಮನೆ ಪಕ್ಕದವರು ಇದ್ದರು ಈ ಎಲ್ಲಾ ಮನೆಗಳನ್ನು ಜಖಂಗೊಳಿಸಿದ್ದಾರೆ ಕಲ್ಲು ತೂರಾಟ ಮಾಡಿದ್ದಾರೆ ಅಂದ್ರೆ ಪರಿಶಿಷ್ಟ ಜಾತಿಗಳ ಮೇಲೆ ಇವತ್ತು ಯುದ್ಧ ಸಾರುವ ಕೆಲಸಗಳನ್ನು ಕೂಡ ಇವತ್ತು ನಡೀತಾ ಇದೆ ಇಂತ ಇದೊಂದು ರೀತಿಯ ಆಪಾದನೆಯನ್ನು ನಾನು ಮಾಡ್ಲಿಕ್ಕೆ ಬಯಸ್ತೇನೆ ಈ ಸರ್ಕಾರ ಈಗೇನ್ ಮಾಡಿದೆ ನಮ್ಮ ಮೇಲೆ ಈ ರೀತಿ ಹೊಣೆ ಹೊಡೆದಿದ್ದಾರೆ ನಮಗೆ ತೊಂದರೆ ಕೊಟ್ಟಿದ್ದಾರೆ ಅಂತೇಳಿ ಆ ಹೆಣ್ಣು ಮಗಳು ಗಂಗಮ್ಮ ಮತ್ತು ಮಗ ರಾಮಕೃಷ್ಣ ಹೋಗಿ ಪೊಲೀಸ್ನವರು ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ನವರು ಅವ್ರ ಮೇಲೆ ಎಫ್ಐಆರ್ ಹಾಕಿ ಅವ್ರನ್ನೇ ಅರೆಸ್ಟ್ ಮಾಡಿದ್ದಾರೆ ಏನು ಸರ್ಕಾರ ಏನು ಬದುಕಿದೆಯಾ ಇದು ಯಾರ ಮೇಲೆ ನೀವು ಕೇಸ್ ಹಾಕಬೇಕು ಅದನ್ನು ಬಿಟ್ಟು ಯಾರು ಒದೆ ತಿಂತಾರೆ ಯಾರು ತಳವಡಿಸ್ಕೊಳ್ತಾರೆ ಅವ್ರ ಮೇಲೆ ಎಫ್ಐಆರ್ ಹಾಕ್ತೀರಿ ಇದನ್ನ ತೀಕ್ಷ್ಣವಾಗಿ ಮಾನ್ಯ ಗೃಹ ಸಚಿವರು ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು ಮತ್ತು ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಇಡೀ ದೇಶದಲ್ಲಿ ಈ ಐ ಲವ್ ಮೊಹಮ್ಮದ್ ಅಂತಕ್ಕಂಥದ್ದು ನೋಡಿ ಮಹಮ್ಮದ್ ಅನ್ನ ಎಲ್ಲರೂ ನಾವು ಗೌರವಿಸೋಣ ಲವ್ ಮಾಡೋಣ ಬೇಡ ಅಂದವ್ರು ಯಾರು ಯಾರು ನಮಗೋ ಲವ್ ಏನು ಬರಲ್ಲ ಅನ್ಕೊಂಡಿದ್ದೀರೇನ ನಮಗೋ ಬರ್ತದೆ ನಾವು ಇಸ್ಲಾಂ ಲವ್ ಮಾಡ್ತೇವೆ ಕ್ರಿಶ್ಚಿಯನ್ರನ್ನು ಲವ್ ಮಾಡ್ತೇವೆ ಬೌದ್ಧರನ್ನು ಲವ್ ಮಾಡ್ತೇವೆ ಸಿಖ್ ಲವ್ ಮಾಡ್ತೇವೆ ಇಲ್ಲ ಅಂತ ಹೇಳಿಲ್ವಲ್ಲ ಅದು ಇದೇ ಥರ ವಿಶೇಷ ಇದು ಬೀದಿಯಲ್ಲಿ ನಿಂತು ಲವ್ ಅಲ್ಲ ನಿಮ್ಮ ಮನೆಗಳಲ್ಲಿ ಲವ್ ಮಾಡಿ ಯಾರು ಬೇಡ ಅನ್ನಲ್ಲ ಆದರೆ ನೀವು ಬೀದಿಗೆ ಬಂದ ತಕ್ಷಣವೇ ಅದಕ್ಕೆ ವಿರೋಧಗಳು ವ್ಯಕ್ತವಾಗ್ತವೆ ಸಮಾಜದ ಸ್ವಾಸ್ಥ್ಯ ಹಾಳಾಗತ್ತೆ ಶಾಂತಿ ನೆಮ್ಮದಿ ಹಾಳಾಗತ್ತೆ ಇದಕ್ಕೆ ಸರ್ಕಾರವೇ ಹೊಣೆಯಾಗತ್ತೆ ಇಡೀ ರಾಷ್ಟ್ರಕ್ಕೆ ಹಬ್ಬಿಸ್ತಕ್ಕಂಥ ಕೆಲಸವನ್ನ ಈಗ ಕಾಂಗ್ರೆಸ್ ಮಾಡ್ಲಿಕ್ಕೆ ಹೊರಟಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ ಇದರ ಮಧ್ಯದಲ್ಲಿ ಜಾತಿ ಗಣತಿ ಈಗಾಗಲೇ ಸರ್ವೆ ಮಾಡಲಿಕ್ಕೆ ಹೊರಟಿದ್ದಾರೆ ನನಗೆ ಬಹಳಷ್ಟು ಕಡೆಯಿಂದ ಫೋನ್ಗಳು ಬಂದಿವೆ ನಿನ್ನೆ ಕೂಡ ದಾವಣಗೆರೆಯಿಂದಲೇ ಬಂದವು ಅದು ನೀವೇನಾದರೂ ತಗೊಂಡೋಗಿ ನಿಮ್ಮ ಇದನ್ನ ನಂಬರ್ನ ಕೇಳ್ತದೆ ಕೇಳಿದ ತಕ್ಷಣ ಆಧಾರ್ ಕಾರ್ಡ್ ಹಾಕಿ ನೀವು ಬೇರೆ ಮನೆ ಹತ್ರ ಹೋದರೂ ಅದು ಇನ್ನೊಂದು ಮನೆಗೆ ಹೋಗುತ್ತಂತೆ ಇವ್ರ ಮನೆಗೆ ಬರುತ್ತಂತೆ ಏನು ಗ್ಯಾರಂಟಿ ಇಲ್ಲ ಇದು ಏನು